ನಮಸ್ಕಾರ ವೀಕ್ಷಕರೇ, ಇಲ್ಲಿ ರಾಜ್ಯದಾದಂತಹ ಎಲ್ಲ ರೈತರಷ್ಟೇ ಅಲ್ಲ, ದೇಶದಾದಂತಹ ಎಲ್ಲ ರೈತರು ಕೂಡ ಜುಲೈ 31ರ ಒಳಗಾಗಿ ಸೊ ಈ ಒಂದು ಕೆಲಸವನ್ನ ಮಾಡಲೇಬೇಕಾಗತ್ತೆ. ಇಲ್ಲಪ್ಪ ಅಂದ್ರೆ ನಿಮ್ಗೆ ಸಾಕಷ್ಟು ಸ್ಕೀಮ್ಸ್ಗಳಿದಾವೆ. ಈಗಾಗಲೇ PM Kisan ಯೋಜನೆ ಆಗಿರಲಿ, ರೈತರಿಗೆ ಹೊಂದಿರುವಂತಹ ಸಾಕಷ್ಟು ಸ್ಕೀಮ್ಸ್ಗಳಿದಾವಲ್ಲ, ಸೊ ಒಂದು ಎಲ್ಲ ಸ್ಕೀಮ್ಸ್ಗಳನ್ನ ಕಳೆದುಕೊಳ್ತೀವ. ಸೊ ಅದ್ರ ಜೊತೆಗೇನೆ ನಿಮ್ಮ ಒಂದು ಆಸ್ತಿಗಳನ್ನು ಕೂಡ ಕಳೆದುಕೊಳ್ಳುವಂತಹ ಚಾನ್ಸಸ್ ಇರತ್ತೆ. ಸೊ ಮುಖ್ಯವಾಗಿ ರಾಜ್ಯ ಸರ್ಕಾರದಿಂದನೂ ಕೂಡ ಇದು ಆದೇಶವಾಗಿರುವಂಥದ್ದು. ಸ್ವತಃ ಕೃಷ್ಣ ಬೈರೇಗೌಡ ಅವರು ಕಂದಾಯ ಇಲಾಖೆಯ ಸಚಿವರೇ ಖುದ್ದಾಗಿ ಹೇಳಿರುವಂಥದ್ದು. ಸೊ ಈ ಒಂದು ಕೆಲಸವನ್ನ ನೀವು ಮಾಡಲೇಬೇಕಂತ. ಸೊ ಹಾಗಾದ್ರೆ ಪಹಣಿ ಹೊಂದಿದವರು ಮುಖ್ಯವಾಗಿ ಈ ಒಂದು ಕೆಲಸವನ್ನ ಮಾಡಿ. ಸೊ ಕಂಪ್ಲೀಟ್ ಆಗಿ ವಿಡಿಯೋನ ವಾಚ್ ಮಾಡಿ, ಏನ್ ಮಾಡಬೇಕು ಏನಿಲ್ಲ ಅನ್ನೋದನ್ನ ನಾನು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ರೈತರಿಗೆ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಮಾಹಿತಿ ವೀಕ್ಷಕರೇ. ಸೊ ಕಂಪ್ಲೀಟ್ ಆಗಿ ನೋಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ನಮ್ಮ ಶ್ರಮಕ್ಕೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿನೇ ಟಾಪಿಕ್ಗೆ ಬಂದ್ಬಿಡ್ತೀನಿ, ಅದು ಇದು ಅಂತ ಏನು ಹೇಳಲ್ಲ. ಸೊ ಇಲ್ಲಿ ನೋಡಿ, ನಿಮ್ಮ ರೈತರ ಗಮನಕ್ಕೆ ಸರ್ಕಾರದಿಂದ ಒಂದು ಆದೇಶ ಬಂದಿರುವಂತದ್ದು. ರೈತರ ಗಮನಕ್ಕೆ ಪಹಣಿಗೆ ಆಧಾರ್ ಜೋಡಣೆ ಕಡ್ಡಾಯವಾಗಿ ಲಿಂಕ್ ಮಾಡಿಸಲೇಬೇಕು ಈ ಒಂದು ಜುಲೈ 31ರ ಒಳಗಾಗಿನೇ. ಸೊ ದಿನಾಂಕ ಕಡಿಮೆ ಇದೆ, ಬೇಗನೆ ಆ ಒಂದು ಲಿಂಕನ್ನು ಮಾಡಿಸಿಕೊಳ್ಳಿ ಅಂತ ಆದೇಶವನ್ನು ಹೊರಡಿಸಿರುವಂಥದ್ದು. ನೀವು ಅನ್ಬೋದು, ನಾವು ಈಗಾಗಲೇ ಲಿಂಕ್ ಮಾಡಿಸಿದೀವಿ ಅಥವಾ ನಿಮ್ಗೆ ಈಗಾಗಲೇ PM Kisan ಯೋಜನೆ ಹಣ ಬಂದಿದೆ, ಸೊ ಎಲ್ಲನೂ ಕೂಡ ಅನ್ಬೋದು. ಸಾಕಷ್ಟು ಬಹಳಷ್ಟು ರೈತರು ಬಾಕಿ ಇದ್ದಾರಂತೆ. ಸೊ ಆ ಒಂದು ಆಧಾರ್ ಕಾರ್ಡ್ ಏನು ಪಹಣಿಯನ್ನ ಲಿಂಕ್ ಮಾಡಿಸ್ಲೇಬೇಕಂತ ಹೇಳ್ತಾ ಇದ್ದಾರೆ. ಸೊ ಮುಂದೆ ಇನ್ನೂ ಇಂಪಾರ್ಟೆಂಟ್ ಮಾಹಿತಿ ಇದೆ, ಲಿಂಕ್ ಮಾಡಿಸಿದವರು ಕೂಡ ನೋಡಲೇಬೇಕು. ಸೊ ಕಂಪ್ಲೀಟ್ ಆಗಿ ವಾಚ್ ಮಾಡಿ ಏನೇನಿದೆ ಮಾಹಿತಿ ಅನ್ನೋದನ್ನ ತಿಳ್ಕೊಳ್ಳಿ. ಸೊ ಇಲ್ಲಿ ನೋಡಿ, ಈಗ Aadhaar link to RTC, Aadhaar link ಅನ್ನ RTCಗೆ ಜುಲೈ ತಿಂಗಳ ನಂತರ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸುವುದನ್ನ ನಿಲ್ಲಿಸಲಿದೆ ಸರ್ಕಾರ. ಸೊ ಜುಲೈ ತಿಂಗಳ ನಂತರ ನಿಲ್ಲಿಸಲಿದೆ ಸರ್ಕಾರ. ಏನಾದರೂ ಜುಲೈ ತಿಂಗಳ ನಂತರ ಸ್ಟಾರ್ಟ್ ಇತ್ತು ಅಂದ್ರೆ ಸೊ ಅಲ್ಲಿ ಏನ್ ಮಾಡ್ತಾರೆ, ನಿಮಗೆ ಫೈನ್ ಕಟ್ಟಲಿಕ್ಕೆ ಹೇಳ್ತಾರೆ. ಸೊ ಫೈನ್ ಕಟ್ಬಿಟ್ಟು ನೀವು ಲಿಂಕ್ ಮಾಡಿಸ್ಬೇಕು. ಈಗಾಗಲೇ ಪ್ಯಾನ್ ಕಾರ್ಡನ್ನು ಆಗಲಿ ಈಗ 1000 2000 ಲಿಂಕ್ ಹಣವನ್ನು ಕೊಟ್ಟು ಲಿಂಕ್ ಮಾಡಿಸ್ತಾರಲ್ಲ, ಸೊ ಆ ರೀತಿ ಸಂದರ್ಭನೂ ಕೂಡ ಬಂದರೆ ಬರ್ಬೋದು, ಅಥವಾ ಲಿಂಕ್ ಮಾಡಿಸ್ಲಿಕ್ಕೆ ಅವಕಾಶ ಕೊಡದೇನೆ ಇರ್ಬೋದು. ಸೊ ಈ ರೀತಿ ನೀವು ತಪ್ಪನ್ನ ಮಾಡ್ಲಿಕ್ಕೆ ಹೋಗಬೇಡಿ. ಲಿಂಕ್ ಯಾರ್ಯಾರು ಮಾಡಿಸಿಲ್ಲ, ಸೊ ಬೇಗನೆ ಮಾಡಿಸ್ಕೊಳ್ಳಿ. ಸೊ ಲಿಂಕ್ ಮಾಡಿಸಿಲ್ಲ ಅಂದ್ರೆ ಎಂತಹ ಪರಿಸ್ಥಿತಿ ಬರುತ್ತೆ ಅನ್ನೋದನ್ನ ಮುಂದೆ ನೋಡ್ತಾ ಹೋಗಿ. ಇಲ್ಲಿ ನೋಡಿ, ಸಣ್ಣ ಮತ್ತು ದೊಡ್ಡ ರೈತರು ಮಾಹಿತಿ ದಾಖಲಾತಿದರ ಜೊತೆಗೆ ಮಾಹಿತಿಯನ್ನು ದಾಖಲಿಸುವುದರ ಜೊತೆಗೆ ಭೂ ಸಂಬಂಧಿತ ವಂಚನೆಯನ್ನ ತಡೆಯಲು ಈಗ ಸರ್ಕಾರ ಜನರಿಗೆ ಅನುಕೂಲ ಮಾಡುವ ನಿಟ್ಟಿನಲ್ಲಿ ಇದನ್ನ ಜಾರಿಗೆ ತಂದಿದೆ. ಅಂದ್ರೆ ಭೂ ಸಂಬಂಧಿತ ವಂಚನೆಯನ್ನ ತಡೆಯಲು ತಿಳ್ಕೊಳ್ಳಿ, ನಿಮಗೆ ಭೂ ಸಂಬಂಧಿತ ಏನೇನ್ ನಿಮ್ಮ ಹೆಸರಿನಲ್ಲಿ ಆಸ್ತಿಗಳಿರ್ತಾವ ನೋಡಿ, ಸೊ ಡಾಕ್ಯುಮೆಂಟ್ಸು ಒಂದಕ್ಕೊಂದು ಲಿಂಕ್ ಇದ್ರೆ ನಿಮ್ಮ ಆಸ್ತಿ ನಿಮ್ಮ ಹತ್ರನೇ ಇರತ್ತೆ. ಓಂ ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ಜ್ಯೋತಿಷಾಲಯ. ಸೊ ನಾವು ಮನುಷ್ಯರಾಗಿ ಹುಟ್ಟಿದ ಬಳಿಕ ಒಂದಾದರೂ ಸಮಸ್ಯೆ ಇದ್ದೇ ಇರತ್ತೆ. ಉದಾಹರಣೆಗೆ ಪ್ರೀತಿಯಲ್ಲಿ ಕಿರಿಕಿರಿ, ಮದುವೆಯ ಸಮಸ್ಯೆಗಳಿರ್ತವೆ, ಗಂಡ ಹೆಂಡತಿಯ ಜಗಳಗಳಿರ್ತವೆ, ಅತ್ತೆ ಸೊಸೆಯ ಜಗಳಗಳಿರ್ತವೆ, ಮಹಿಳೆಯರ ಗುಪ್ತ ಸಮಸ್ಯೆಗಳಿರ್ತವೆ, ಸಂತಾನದ ಸಮಸ್ಯೆ ಇರುತ್ತೆ, ಮತ್ತು ಶತ್ರುವಿನ ನಾಶ, ಸಾಕಷ್ಟು ಹಲವಾರು ಇನ್ನೂ ಹೆಚ್ಚಿನ ಸಮಸ್ಯೆಗಳಿರ್ತವೆ. ಸೊ ಆ ಒಂದು ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಇಲ್ಲಿ ಸಿಗತ್ತೆ. ಇಲ್ಲಿ ಸ್ಕ್ರೀನಲ್ಲಿ ಕಾಣ್ತಾ ಇರುವಂತಹ ಜ್ಯೋತಿಷ್ಯರಿರ್ತಾರೆ. ಸೊ ಈ ಒಂದು ನಂಬರ್ಗೆ ಕರೆ ಮಾಡಿದ್ರೆ ನಿಮ್ಗೆಲ್ಲನೂ ಕೂಡ ಪರಿಹಾರ ಮಾಡಿಕೊಡ್ತಾರೆ. ಸೊ ಬೇಗನೆ ಆದಷ್ಟು ಈ ಒಂದು ನಂಬರ್ಗೆ ಕರೆ ಮಾಡಿ ಒಂದು ವಿಶೇಷವಾದಂತಹ ಪರಿಹಾರವನ್ನು ಕಂಡುಕೊಳ್ಳಿ. ಒಂದು ವೇಳೆ ನೀವು ಲಿಂಕ್ ಒಂದಕ್ಕೊಂದು ಲಿಂಕನ್ನು ಮಾಡಿಸ್ಲಿಲ್ಲ ಅಂದ್ರೆ, ನಿಮ್ಮ ಡಾಕ್ಯುಮೆಂಟ್ಸ್ ಕ್ಲಿಯರಿಫಿಕೇಶನ್ ಇರಲಿಲ್ಲಪ್ಪ ಅಂದರೆ, ಸರ್ಕಾರಕ್ಕೆ ನೋಂದಣಿ ನೀವು ಮಾಡಿಸಿಲ್ಲ ಅಂದರೆ, ಸೊ ಒಂದು ವೇಳೆ ಬೇರೆದವರು ನಿಮ್ಮ ಆಸ್ತಿಯನ್ನು ಲಪಟಾಯಿಸ್ಬೋದಲ್ವಾ, ವಂಚನೆಯನ್ನು ನಿಮಗೆ ಮಾಡ್ಬೋದಲ್ಲ ಈಸಿಯಾಗಿ. ಸೊ ಅದಕ್ಕೋಸ್ಕರ ಇಲ್ಲಿ ಸಾಕಷ್ಟು ರೈತರು ಹೆಬ್ಬಟ್ಟಿರ್ತಾರೆ, ಸಿಗ್ನೇಚರ್ ಮಾಡ್ಲಿಕ್ಕೆ ಬರಲ್ಲ. ಸೊ ಅಂಥವ್ರನ್ನ ಸಾಕಷ್ಟು ವಂಚನೆ ಮಾಡ್ತಾ ಇರುವಂಥದ್ದು. ಅದಕ್ಕೋಸ್ಕರ ಡಾಕ್ಯುಮೆಂಟ್ಸ್ ಏನಿರಬೇಕು, ಲಿಂಕ್ ಇರಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಕಂದಾಯ ಇಲಾಖೆಯ ಸಚಿವ ಕೃಷ್ಣ ಬೈರೇಗೌಡ ಸೊ ಈ ಒಂದು ಕೆಲಸವನ್ನ ಮಾಡಲಿಕ್ಕೆ ಕಡ್ಡಾಯವಾಗಿ ತಿಳಿಸಿರುವಂಥದ್ದು. ಸೊ ಈಗ ನೋಡಿ, ಜಮೀನಿನ ಮಾಲೀಕರು ಆಧಾರ್ ಕಾರ್ಡ್ ಭಾವಚಿತ್ರದೊಂದಿಗೆ ಪಹಣಿಯನ್ನ ಕೂಡ ಲಿಂಕ್ ಮಾಡಿಸಬೇಕಾಗಿದೆ. ಸರ್ಕಾರದ ಆಧಾರ್ ಕಾರ್ಡ್ ಲಿಂಕ್ ಮಾಡುವುದು ಜುಲೈ ಒಳಗಾಗಿ ಗಡುವು ನೀಡಿವೆ ಅಂತ ಕೊಟ್ಟಿರುವಂಥದ್ದು. ಸೊ ಇಲ್ಲಿ ಆಧಾರ್ ಕಾರ್ಡ್ ಟು ಮತ್ತೆ ಪಹಣಿಯನ್ನ ಲಿಂಕ್ ಮಾಡಿಸಿ ಭಾವಚಿತ್ರದೊಂದಿಗೆ ಸೊ ಕಡ್ಡಾಯವಾಗಿ ಲಿಂಕ್ ಮಾಡಿಸಲೇಬೇಕು ಅಂತ ಒಂದು ಗಡುವು ಈಗ ಜುಲೈ ಒಳಗಾಗಿನೇ ಗಡುವನ್ನ ನೀಡಿರುವಂಥದ್ದು. ನೆಕ್ಸ್ಟ್ ಹಣ ಕೊಟ್ಟಾದ್ರೂ ನೀವು ಆ ಒಂದು ಫೈನ್ ಕಟ್ಟಾದ್ರೂ ನೀವು ಲಿಂಕನ್ನು ಮಾಡಿಸ್ಬೋದಾಗಿರತ್ತೆ ಅಂತ ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಜುಲೈ ನಂತರ ಬಂದ್ ಕೂಡ ಆಗಬಹುದು. ಸೊ ಏನಾದರೂ ಸ್ಟಾರ್ಟ್ ಇದ್ರೆ ಅಥವಾ ಏನಾದರೂ ಫೈನ್ ಇಲ್ಲಪ್ಪ ಅಂದರೆ ನಾನು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಅವಾಗ ಬೇಗನೆ ಹೋಗಿ. ಯಾಕಂದರೆ ಈಗ ಟೈಮ್ ಕಡಿಮೆ ಇದೆ, ಇನ್ನೆರಡೇ ದಿನ ಬಾಕಿ ಇರುವಂಥದ್ದು. ಸೊ ಅದಾದ ನಿಮಗೆ ಆಗಲಿಲ್ಲ ಅಂದರೆ ಅಥವಾ ನಿಮಗೆ ಸಿಕ್ಕಾಪಟ್ಟೆ ಸರದಿ ಸಾಲ ಹಚ್ಚಿರ್ತಾರೆ, ಸೊ ಅಲ್ಲಿ ಏನಾದರೂ ಮಾಡ್ಲಿಕ್ಕೆ ಆಗಿಲ್ಲ ಅಂದರೆ ಸೊ ಲಿಂಕ್ ಕೂಡ ನೀವು ಎಲ್ಲಿ ಹೋಗಿ ಮಾಡಿಸ್ಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೇನೆ ಮುಂದೆ ಹೋಗ್ತಾ ಹೋಗ್ತಾ ನೋಡಿ. ಸೊ ಇಲ್ಲಿ ನೋಡಿ, ಯಾವುದೇ ಜಮೀನನ್ನು ಮತ್ತೊಬ್ಬರು ಲಪಟಾಯಿಸಲು, ಇಲ್ಲಿ ಬಂತು ನೋಡಿ ಪಾಯಿಂಟು, ಯಾವುದೇ ಜಮೀನನ್ನು ಮತ್ತೊಬ್ಬರು ಲಪಟಾಯಿಸಲು ಬೆಳೆ ಸಂದರ್ಭದಲ್ಲಿ ಪರಿಹಾರ ಅವುಗಳನ್ನು ಕೂಡ ದುರ್ಬಳಕೆಯನ್ನು ಮಾಡುವುದನ್ನು ತಪ್ಪಿಸಲು ಈ ಒಂದು ಕ್ರಮನ ಕೈಗೊಂಡಿದ್ದಾರೆ. ಅಂದರೆ ಈಗ PM Kisan ಆಗಿರಲಿ, ಈಗ ಬರಪರಿಹಾರ ಆಗಿರಲಿ, ಇಂತಹ ಸಾಕಷ್ಟು ಸ್ಕೀಮ್ಸ್ಗಳು ರೈತರಿಗೋಸ್ಕರ ಬರ್ತಾ ಇರತ್ತೆ. ಈಗ ಹೆಚ್ಚಿನ ಮಳೆ ಆಗಿರಲಿ, ಹೆಚ್ಚಿನ ಮಳೆ ಆದ್ರೂ ಸಹಿತ ನಿಮ್ಗೆ ಹಣ ಬರ್ತಾ ಇರತ್ತಲ್ಲ, ಹೆಚ್ಚಿನ ಮಳೆಯಿಂದ ನಿಮ್ಮ ಬೆಳೆ ನಾಶ ಆದ್ರೂ ಸಹಿತ ಸರ್ಕಾರದಿಂದ ಫಂಡ್ ಬರ್ತಾ ಇರುವಂಥದ್ದು. ಸೊ ಅಂತಹ ಸಂದರ್ಭದಲ್ಲಿ ಆ ಒಂದು ಹಣ ನಿಮ್ಮ ಖಾತೆಗೆನೆ ಬರ್ಬೇಕಂದ್ರೆ ಅವರ ಅಥವಾ ಬರ್ಬೇಕಂದ್ರೆ ನೀವು ಪಹಣಿಗೆ ಜೊತೆಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಲೇಬೇಕು. ಇಲ್ಲಪ್ಪ ಅಂದ್ರೆ ಬೇರೆದವರು ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಹಚ್ಚಿ ಏನಾದರೂ ಲಿಂಕ್ ಮಾಡಿಸಿದ್ರೆ ನಿಮಗೆ ಬರಬೇಕಾಗಿರುವಂತಹ ಹಣ ಅವರ ಖಾತೆಗೆ ಜಮಾ ಆಗತ್ತೆ. ಸೊ ದುರ್ಬಳಕೆಯನ್ನ ಮಾಡ್ಕೋತಾರೆ. ಸೊ ಇಂತಹ ಸಂದರ್ಭ ಬರತ್ತೆ ಅಂತ ಒಂದು ಕೃಷ್ಣೇ ಬೈರೇಗೌಡ ಅವರು ಸ್ವತಃ ಅವರ ಟ್ವಿಟರ್ ಅನ್ನ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ಸೊ ಈಗ ಲೈವ್ ಪ್ರೂಫ್ ಆಗಿ ಅವರೇ ಒಂದು ಮಾಹಿತಿಯನ್ನ ತಿಳಿಸಿರುವಂಥದ್ದು. ಸೊ ನನ್ನ ಒಂದು ಆಸ್ತಿಗಳಿಗೆ ನಾನು ಎಲ್ಲನೂ ಕೂಡ ಲಿಂಕ್ ಮಾಡಿಸಿದ್ದೀನಿ ಅಂತ ಸ್ವತಃ ಅವರೇ ಒಂದು ನಿಮಗೆ ಹೇಳಿರುವಂಥದ್ದು. ಸೊ ನೀವು ಕೂಡ ಮಾಡಿಸಿ, ಇದೇ ಜುಲೈ ಒಳಗಾಗಿನೇ ಬೇಗನೆ ಆದಷ್ಟು ಎಲ್ಲರೂ ಕೂಡ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳನ್ನ ಕ್ಲಿಯರ್ ಇಟ್ಕೋಬೇಕು ಅಂತ ಮಾಹಿತಿಯನ್ನ ತಿಳಿಸಿರುವಂಥದ್ದು. ಸೊ ಇದಾದ್ಮೇಲೆ ರಾಜ್ಯದಲ್ಲಿ ಎಲ್ಲ ಆಸ್ತಿಗಳಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡುವ ಪ್ರಕ್ರಿಯೆ ಜುಲೈ ಒಳಗಾಗಿ ಅಂತ್ಯಗೊಳ್ಳಲಿದೆ ಅಂತ ಲಾಸ್ಟ್ ಕೊಟ್ಟಿರೋಂಥದ್ದು. ಸೊ ನೋಡಿ, ಆದಷ್ಟು ಬೇಗ ಮಾಡ್ಕೊಳ್ಳಿ. ಈಗ ಆಗಸ್ಟ್ನಲ್ಲಿ ಕೂಡ ಕೊಡ್ಬೋದು ಅನ್ಸತ್ತೆ, ಕೊಟ್ಟರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಈಗ ಗ್ರಾಮ ಪಂಚಾಯತದ ಗ್ರಾಮ ಲೆಕ್ಕಾಧಿಕಾರಿ ಬಳಿ ನೀವು ಲಿಂಕನ್ನು ಮಾಡಿಸ್ಕೋಬೇಕಾಗತ್ತೆ. ಎಲ್ಲಿ ಗ್ರಾಮ ಪಂಚಾಯತಿ ಇರುತ್ತೆ ನಿಮ್ಮ ತಾಲೂಕಿನಲ್ಲಿರುವಂತಹ ಗ್ರಾಮ ಪಂಚಾಯತಿ. ಸೊ ಅಲ್ಲಿ ಲೆಕ್ಕಾಧಿಕಾರಿ, ಗ್ರಾಮ ಲೆಕ್ಕಾಧಿಕಾರಿ ಇರ್ತಾರೆ. ಸೊ ಅವರ ಬಳಿ ಹೋಗಿ ನೀವೇನ್ ಮಾಡಬೇಕು, ಒಂದು ಲಿಂಕನ್ನು ಮಾಡಿಸ್ಬೇಕು. ಹಾಗಾದ್ರೆ ಸರ್ ಡಾಕ್ಯುಮೆಂಟ್ಸ್ ಏನೇನೋ ಒಯ್ಬೇಕು ನಾವು ಅಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ, ಆಧಾರ್ ಕಾರ್ಡನ್ನು ಒಯ್ಬೇಕಾಗತ್ತೆ. ನೆಕ್ಸ್ಟು ಪಾಸ್ಪೋರ್ಟ್ ಸೈಜ್ ಫೋಟೋ ಒಯ್ಬೇಕಾಗತ್ತೆ. ನೆಕ್ಸ್ಟು ಇಲ್ಲಿ ನೋಡಿ ಪಹಣಿ, ಅದೇ ಮುಖ್ಯವಾಗಿರುವಂಥದ್ದು ಪಹಣಿ. ಮತ್ತೆ ಇಲ್ಲಿ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರನ್ನು ಒಯ್ಬೇಕಾಗತ್ತೆ. ಸೊ ಇದಿಷ್ಟು ನಾಲ್ಕು ಡಾಕ್ಯುಮೆಂಟ್ಸ್ಗಳನ್ನು ಒಯ್ದರೆ ಸೊ ನಿಮಗೆ ಅಲ್ಲಿ ಲಿಂಕ್ ಮಾಡಿಸಿ ಕೊಡ್ತಾರೆ, ಓಕೆನಾ? ಸೊ ಸರದಿ ಸಾಲ ಹಚ್ಚಿದ್ರೆ ಒಂದು ಸ್ವಲ್ಪ ಲೇಟ್ ಆದರೂ ಸಹಿತ ಮಾಡಿಸ್ಕೊಳ್ಳಿ, ಬಿಡಬೇಡಿ. ಸೊ ಡಾಕ್ಯುಮೆಂಟ್ಸ್ಗಳು ಎಲ್ಲ ರೈತರು ಕೂಡ ಇಲ್ಲಿ ಲಿಂಕ್ ಮಾಡಿಸ್ಕೊಳ್ಳಿ, ಯಾಕಂದರೆ ಫ್ರಾಡ್ ಬಹಳಷ್ಟು ನಡೀತಾ ಇರ್ತವೆ. ಆಮೇಲೆ ನೀವು ಕೋರ್ಟ್ಗೆ ಅಲ್ಲಿ ಕೇಸ್ ಹಾಕ್ಬೋದು, ಬಿಡ್ಬೋದು, ಅಲ್ಲಿ ಯಾರ್ದು ನಾಶ ಆಗತ್ತೆ, ಯಾರ್ದು ಈಗ ಹಣ ಹೋಗೋದು ನಿಮ್ದಲ್ವಾ? ಸೊ ನಿಮ್ದು ಆಸ್ತಿ ನಿಮ್ಮ ಹೆಸರಲ್ಲೇ ಇರುತ್ತೆ, ಮತ್ತೊಬ್ಬ ಬಂದು ಅಲ್ಲಿ ಲಪ್ಟಾಯಿಸ್ಲಿಕ್ಕೆ ಕುಂಡಿರ್ತಾನೆ. ಸೊ ಅಂತಹ ಸಂದರ್ಭದಲ್ಲಿ ಅವ್ನು ಹೆಚ್ಚಿನ ಹಣ ಕೊಟ್ಟು ಅವನ ಹತ್ರನೇ ಆಸ್ತಿ ಅವನದೇ ಇದೆ ಯಾರು ಹಾಗೆ ಮಾಡ್ಕೊಂಡು ಬಿಟ್ರೆ ಅವಾಗ ಏನು ಮಾಡ್ತೀರಾ? ಸೊ ಅದಕ್ಕೆ ಡಾಕ್ಯುಮೆಂಟ್ಸ್ಗಳು ಮುಖ್ಯವಾಗಿ ಸರ್ಕಾರ ಪ್ರೂಫನ್ನು ಕೇಳುತ್ತೆ. ಸೊ ಸರ್ಕಾರ ಪ್ರೂಫ್ ಕೇಳ್ಕೊಂಡ್ರೆ ನೀವು ಡಾಕ್ಯುಮೆಂಟ್ಸ್ ಲಿಂಕ್ ಇದ್ದರೆ ಮಾತ್ರ ನಿಮಗೆ ಆಸ್ತಿ ಸಿಗೋದು, ನಿಮ್ಮ ಹತ್ರನೇ ಬರೋದು, ಓಕೆನಾ? ಸೊ ಇಲ್ಲ ಅಂದರೆ ಮತ್ತೊಬ್ಬ ಯಾವನೋ ಬಂದು ಲಪ್ಟಾಯಿಸಿ ಹೋಗ್ತಾನೆ, ಮತ್ತೊಬ್ಬ ಯಾವನೋ ಅಲ್ಲ, ನಿಮ್ಮಲ್ಲಿರುವಂತಹವರೇ ಲಪ್ಟಾಯಿಸ್ತಾರೆ. ಇದನ್ನು ಡಾಕ್ಯುಮೆಂಟ್ಸ್ ಇದಾವೋ ಇಲ್ವೋ ಎಲ್ಲ ನೋಡ್ಕೊಂಡಿರ್ತಾರೆ. ಸೊ ಅವರೇ ಲಪ್ಟಾಯಿಸ್ಕುವಂತಹ ಸಾಧ್ಯತೆಯೂ ಕೂಡ ಇರುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸೊ ಡಾಕ್ಯುಮೆಂಟ್ಸ್ಗಳನ್ನು ಮೊದಲೇದಾಗಿ ನೀವು ಕ್ಲಿಯರನ್ನು ಇಟ್ಕೊಳ್ಳಿ. ಸೊ ಓಕೆನಾ? ಸೊ ಇದಿಷ್ಟು ಮಾಹಿತಿ ಇತ್ತು ವೀಕ್ಷಕರೇ, ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡಿದ್ದೆ. ವಿಡಿಯೋ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.